Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ನೋಡಿ ವೀಕ್ಷಕರೇ, ನಮ್ಮ ಬೆಂಗಳೂರು, ನಮ್ಮ ರಾಜ್ಯದ ರಾಜಧಾನಿ. ಇಲ್ಲಿ ಒಂದು ರಾಮಮೂರ್ತಿ ನಗರ ಇದೆ. ಇದು Hoysala Nagar, T C Palya main road ಅಂತ ಮುಖ್ಯ ರಸ್ತೆ ಇದು, ಟಿ ಸಿ ಪಾಳ್ಯ ಮುಖ್ಯ ರಸ್ತೆ ಇದು. ಇಲ್ಲೊಂದು ವಿ ಸಿನಿಮಾ ಅಂತ ಒಂದು ಒಳ್ಳೆ ಚಿತ್ರಮಂದಿರ ಇದೆ. ಎ ಸಿ ಇದೆ, ಡಿಜಿಟಲ್ ಇದು, ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು ಒಳ್ಳೆಯ ಸಿನಿಮಾ ಈಗ ಒಂದು ಬಿಡುಗಡೆ ಆಗ್ತಾ ಇದೆ. ಈ ಸಿನಿಮಾ ಯಾವುದು ಏನು ಅಂತ ನಿಮ್ಗೆ ಹೇಳಬೇಕು ಅಂದರೆ, ಇವತ್ತು ಗಾಂಧಿ ಮತ್ತು ನೋಟು ಅನ್ನುವ ಒಂದು ಒಳ್ಳೆಯ ಸಿನಿಮಾನ ಇವತ್ತು ತೆರೆ ಕಾಣ್ತಾ ಇದೆ. ಈ ಒಂದು ತೆರೆ ಕಾಣ್ತಾ ಇರೋದಕ್ಕೆ ಇನ್ನೂ ಸುಮಾರು ಒಂದು ಎರಡು ಅವರ್ ಆಗಬಹುದು. ಆದ್ರೂ ಈ ಚಿತ್ರಮಂದಿರಕ್ಕೆ ಸುಮಾರು ಟಿಕೆಟ್ಗಳು ಬುಕ್ಕಾಗಿದೆ. ಸುಮಾರು ಜನ ವಾಪಸ್ಸು ಹೋಗ್ತಾ ಇದ್ದಾರೆ, ಟಿಕೆಟ್ ಚಿತ್ರಮಂದಿರದಲ್ಲಿ ಇಲ್ಲ ಅಂತ. ನೋಡಿ, ಈ ಒಂದು ಚಿತ್ರಕ್ಕೆ ಸುಮಾರು ಯುವಕರ ದಂಡೆ ಬರ್ತಾ ಇದೆ. ಮುಂದಿನ ಚಿತ್ರಾವಳಿಗಳ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಎಷ್ಟು ಜನ ಬಂದಿದ್ದಾರೆ, ಯಾರು ಬಂದಿದ್ದಾರೆ ಅಂತಂದ್ಬಿಟ್ಟು. ಮತ್ತು ನಮ್ಮ ಈ ಚಿತ್ರದ ಪ್ರೊಡ್ಯೂಸರ್ ಆಗಿರ್ತಕ್ಕಂತಹ ಅವ್ರನ್ನೂ ಕೂಡ ನಾನು ಮೀಟ್ ಮಾಡ್ತೀನಿ. ಆ ಒಂದು ಚಿತ್ರದ ಬಗ್ಗೆ ಅವರು ಯಾವ ರೀತಿ ತೆಗೆದಿದ್ದಾರೆ, ಏನಕ್ಕೆ ತೆಗೆದಿದ್ದಾರೆ ಅಂತಂದ್ಬಿಟ್ಟು ಅವರು ಹೇಳ್ತಾರೆ. ನೋಡಿ, ಗಾಂಧಿ ಮತ್ತು ನೋಟು ಅಂತ ಒಂದು ಚಿತ್ರ ಬಿಡುಗಡೆ ಆಗಿದೆ. ಇದು ಸಮಾಜಕ್ಕೆ ಒಳಿತನ್ನು ಮಾಡುವಂಥ ಇಂಥ ಒಂದು ಚಿತ್ರಗಳು ಬಿಡುಗಡೆ ಆಗ್ತಾ ಇರೋದು ಇತ್ತೀಚೆಗೆ ಇದೇ ಮೊದಲು ಅಂತ ನಾನು ಹೇಳ್ತೀನಿ. ಹ್ಞೂ ಇಂಥ ಚಿತ್ರಗಳು ನೋಡಬೇಕು, ಯುವಕರು ಎದ್ದೇಳಬೇಕು. ಯಾವ ಇವಾಗತ್ತು ಬೆಂಗಳೂರಲ್ಲಿ ಎಷ್ಟು ಕ್ರೈಮ್ಸ್ ನಡೀತಾ ಇದೆ ಅಂದರೆ ನಮಗೆ ಒಂಥರ ಅಸಹ್ಯ ಆಗುತ್ತೆ ಕೇಳೋದಕ್ಕೂ ಕೇಳೋದಕ್ಕೂ. ಆದರೆ ಇಂಥ ಕ್ರೈಮ್ಗಳು ನಡೀಬಾರ್ದು. ಒಳ್ಳೆಯ ಸಮಾಜವನ್ನು ಸೃಷ್ಟಿ ಮಾಡಬೇಕು, ಒಳ್ಳೆಯ ಸಮಾಜಕ್ಕೆ ಏನೋ ಒಂದು ಕೊಡುಗೆ ಕೊಡಬೇಕು ಅಂತ ನಮ್ಮ ಮುತ್ತುರಾಜ್ ಅವರು ಮತ್ತು ಇನ್ನು ಸುಧಾರಾಣಿಯವರು, ಇನ್ನು ಸುಮಾರು ಜನ ಕೈ ಜೋಡಿಸಿದ್ದಾರೆ. ಈ ಒಂದು ಚಿತ್ರ ಈಗ ಇನ್ನೂ ಒಂದು ಎರಡು ಅವರಲ್ಲೇ ಎರಡು ಗಂಟೆಗೆ ಸ್ಟಾರ್ಟು. ಎರಡು ಗಂಟೆ ಮೇಲೆ ಯಾರ್ಯಾರು ಬಂದಿದ್ದಾರೆ, ಯಾವ ಯುವ ಸಮುದಾಯ ಯಾವ ರೀತಿ ಎಚ್ಚೆತ್ಕೊಳ್ಬೇಕು ಅಂತ ಯುವ ಸಮುದಾಯವನ್ನೇ ನಾವು ಮಾತಾಡೋಣ. ಮುಂದಿನ ಚಿತ್ರಾವಳಿಯ ಬಗ್ಗೆ ನಾನು ನಿಮಗೆ ತೋರಿಸ್ತೀನಿ ವೀಕ್ಷಕರೇ. ನೋಡಿ, ಈಗ ಗಾಂಧಿ ಚಿತ್ರದ ನಿರ್ಮಾಪಕರಾಗಿರ್ತಕ್ಕಂತಹ ಮುತ್ತುರಾಜ್ ಅವರು ಬಂದಿದ್ದಾರೆ. ಈಗ ತಾವು ನೋಡ್ಬೋದು ಮುತ್ತುರಾಜ್ ಅವ್ರನ್ನ. ನಮ್ಮ ಚಾನಲ್ಲು ಸ್ವಾಗತ ಬಯಸ್ತಾ ಇದೆ. ನಮ್ಮ ಮುತ್ತುರಾಜ್ ಅವರಿಗೆ ಒಂದು ಒಳ್ಳೆ ಸಮಾಜಮುಖಿಯಾಗಿರತಕ್ಕಂತಹ ಒಂದು ಚಿತ್ರವನ್ನು ಈ ಯುವ ಸಮೂಹಕ್ಕೆ ಕೊಡ್ತಾ ಇರೋದು ಸ್ವಾಗತಾರ್ಹ. ನೋಡಿ, ಆ ಕಡೆಯಿಂದನೇ ಇಳಿದ್ರು ಮುತ್ತುರಾಜ್ ಅವರು. ಈಗ ಅವ್ರನ್ನೇ ಮಾತಾಡ್ಸೋಣ.
ನೋಡಿ ವೀಕ್ಷಕರೇ, ಈಗ ನಮ್ಮ ಪ್ರೊಡ್ಯೂಸರ್ ಆಗಿರ್ತಕ್ಕಂತಹ, ನಿರ್ಮಾಪಕರಾಗಿರ್ತಕ್ಕಂತಹ ನಮ್ಮ ಮುತ್ತುರಾಜ್ ಅವ್ರನ್ನ ನಮ್ಮ ಚಾನಲ್ಲು ಕೆಲವು ಪ್ರಶ್ನೆಗಳು ಕೇಳ್ತದೆ. ಅವರು ಈ ಒಂದು ಸಮಾಜಮುಖಿಯಾಗಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರೇ ತಿಳಿಸ್ಕೊಳ್ಳಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಈ ಒಂದು ಗಾಂಧಿ ಮತ್ತು ನೋಟು ಅನ್ನೋ ಒಂದು ಚಿತ್ರ ತೆಗೆದಿರೋದು ನಿಜವಾಗ್ಲೂ ನಮಗೆ ತುಂಬ ಖುಷಿಯಾಗುತ್ತೆ. ನಿಜವಾಗ್ಲೂ ಈ ಒಂದು ಸಮಾಜದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಎಷ್ಟು ಕ್ರೈಮ್ಸ್ ನಡೀತಾ ಇದೆ ಅಂದರೆ ಅಷ್ಟು ಕ್ರೈಮ್ಸ್ ನಡೀತಾ ಇದೆ. ಆದ್ರೂ ತಾವು ಅದು ಇನ್ನೊಂದು ವಿಶೇಷತೆ ಏನಂದರೆ ನಮ್ಮ ಕತ್ ಕನ್ನಡ ಚಿತ್ರರಂಗ ತುಂಬ ಕೆಳಮಟ್ಟಕ್ಕೆ ಇಳಿದುಬಿಟ್ಟಿದೆ. ಯಾವುದೇ ಒಂದು ಸೋರ್ಸ್ ಆಗಲಿಲ್ಲ, ಒಳ್ಳೊಳ್ಳೆ ಚಿತ್ರಗಳು ಬರ್ತಾ ಇಲ್ಲ. ಚಿತ್ರ ನಟರು ನಾನು ಅದನ್ನು ಹೇಳಬೇಕಾಗಿಲ್ಲ, ಎಲ್ಲೆಲ್ಲೋ ಇದ್ದಾರೆ, ಯಾವ್ಯಾಗೋ ಇದ್ದಾರೆ, ಅದು ನಿಮಗೂ ಗೊತ್ತಿರೋ ವಿಷಯನೇ. ಆದರೆ ಅಂಥದ್ರಲ್ಲಿ ನೀವು ಈ ಒಂದು ಚಿತ್ರರಂಗಕ್ಕೆ ಬಂದು ಒಳ್ಳೆ ಒಂದು ಒಳ್ಳೆಯ ಉತ್ತಮವಾದಂತಹ ಒಂದು ಕೊಡುಗೆಯನ್ನು ಕೊಡ್ತಾ ಇರೋದಕ್ಕೆ ನಮ್ಮ ಪತ್ರಿಕೆ ವತಿಯಿಂದ, ನಮ್ಮ ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಒಂದು ಸಂಘದಿಂದ ನಿಮಗೆ ಸ್ವಾಗತನ ಬಯಸ್ತೀನಿ. ಇದು ನಿಜವಾಗ್ಲೂ ಒಂದು ಹಂಡ್ರೆಡ್ ಡೇಸು ಒಳ್ಳೇಬೇಕು, ಎಲ್ಲ ಮಕ್ಕಳು ಕೂಡ ಇದನ್ನು ನೋಡಲೇಬೇಕು. ಮತ್ತು ನೀವು ಇನ್ನೊಂದು ಈ ಒಂದು ಚಿತ್ರವನ್ನು ಏನು ಸಬ್ಸಿಡಿ ಕೊಟ್ಟಿದ್ದೀರಾ ನೀವು?
ಇಲ್ಲ, ಕೊಡ್ತಾ ಇದ್ದೀರಿ ಸಬ್ಸಿಡಿ.
ಕೊಡಿ. ಇನ್ನೊಂದು ಈ ಒಂದು ಚಿತ್ರ ಅದು ಯಾವ ರೀತಿ ತೆಗೆದಿದ್ದೀರಾ ಅಂತ ನೀವೇ ಹೇಳಿ, ನಾನು ಹೇಳೋದಕ್ಕಿಂತ ಮುಂಚೆ ತಾವೇ ಹೇಳಿ.
ಸರ್, ಇದು ತುಂಬ ಒಳ್ಳೆ ಸಂದೇಶ ಇದೆ.
ಹ್ಞೂ
ಗಾಂಧೀಜಿಯವರು ತತ್ವವನ್ನು ತೋರಿಸಿದ್ದೀರ ಇದರ ಫಿಲಮಲ್ಲಿ. ಗಾಂಧಿ ನೋಟು ಒಳ್ಳೇದಕ್ಕೆ ಬಳಸಬೇಕು, ಕೆಟ್ಟದಕ್ಕೆ ಯೂಸ್ ಮಾಡಬಾರ್ದು ಅಂತ ಇದು ಫಿಲಮ್ ಕಾನ್ಸೆಪ್ಟ್ ಮಾಡಿದ್ದೀರಿ. ತುಂಬ ಎಲ್ಲ ಇವಾಗ ಯೂತ್ಸ್ ಎಲ್ಲ ಬರೀ ನೋಟ್ ಇಟ್ಕೊಂಡು ಬರೀ ಅಂಥದ್ದು ಇಂಥದ್ದು ಬರೀ ಕೆಟ್ಟ ಕೆಟ್ಟ ಚಟುವಟಿಕೆ ಅದೇ ನಡ್ಕೊಂಡಿದ್ದಾರೆ. ಅದಕ್ಕೆ ಇದನ್ನು ಒಳ್ಳೆ ರೀತಿಯಲ್ಲಿ ನಾವು ತೋರಿಸಿರೋದು. ಗಾಂಧಿ ನೋಟು, ಗಾಂಧೀಜಿ ನೋಟು ಏನಕ್ಕೆ ಇರೋದಂದ್ರೆ ಅದಕ್ಕೆ ಒಂದು ಬೆಲೆ ಇರಬೇಕು, ಅದಕ್ಕೋಸ್ಕರ ಇದನ್ನು ನಾವು ತೋರಿಸಿರೋದು.
ಹಾಂ
ಗಾಂಧಿ ನೋಟನ್ನು ಬರೀ ಒಳ್ಳೇದಕ್ಕೆ ಉಪಯೋಗಿಸ್ಬೇಕು, ಕೆಟ್ಟದಕ್ಕೆ ಉಪಯೋಗಿಸ್ಬಾರ್ದು ಅಂತ ನಮ್ಮದು ಕಾನ್ಸೆಪ್ಟ್ ಸರ್ ಇದು. ಎಲ್ಲ ಮಕ್ಕಳು ಈಗ ಪ್ರತಿಯೊಬ್ಬರು ನೋಡಿ ಈ ಫಿಲಮ್ನ ನಮ್ಮ ಜಯಿಸಬೇಕು ಅಂತ, ನೆಕ್ಸ್ಟು ಫಿಲಮ್ ಮಾಡಬೇಕು, ಪ್ರೋತ್ಸಾಹ ಮಾಡಬೇಕು ಅಂತ ನನ್ನ ಕಡೆಯಿಂದ ಒಂದು ಇದು ತೋರಿಸ್ತೀವಿ
ಹೌದಾ? ಹ್ಞೂ ಅಲ್ಲ, ಈಗ ಎಷ್ಟು ಚಿತ್ರಮಂದಿರಗಳೇ ತಾವು ಈ ಒಂದು ಮೂವಿನ ನೀವು ರಿಲೀಸ್ ಮಾಡ್ತೀರಾ?
ಸರ್. ಈಗ ಸದ್ಯಕ್ಕೆ ಒಂದು ಏನು ಹತ್ತು ಚಿತ್ರಮಂದಿರ ಮಾಡಿದ್ದೀರಿ ಸರ್, All over Karnataka.
ಹೌದಾ? Okay okay, thank you sir. ನಿಮಗೆ
ಇನ್ನು ಮುಂದಕ್ಕೆ ಫ್ಯೂಚರಲ್ಲಿ ನೋಡೋಣ, ಫಿಲಮ್ ನೋಡಿದ್ರೆ ಮಕ್ಕಳಿಗೆಲ್ಲ ತೋರ್ಸೋಣ ಅಂದ್ಬಿಟ್ಟು ಎಲ್ಲ ಇಡೀ ಸ್ಕೂಲ್ಸ್ಗೆ ಎಲ್ಲ ಮಾತುಕತೆ ಮಾಡಿ ಗೌರ್ಮೆಂಟ್ ಹತ್ರ ಮಾತಾಡಿದ್ದೀರಿ.
ಹಾಂ ಬನ್ನಿ, ನಮ್ಮ ಸುಧಾಕರ್ ಸಾಹೇಬ್ರಿದ್ದಾರೆ, ಎಜುಕೇಷನ್ ಮಿನಿಸ್ಟ್ರು, ಅವರು ಕೂಡ ಇಂಥದಕ್ಕೆಲ್ಲ ಒತ್ತು ಕೊಡ್ತಾರೆ, ಅಂಥದಕ್ಕೂ ಒತ್ತು ಕೊಡ್ತಾರೆ.
ನೀವೆಲ್ಲ ಒಂದ್ಸರಿ ಸಹ ಇದು ಮಾಡ್ಬೇಕು ಸರ್, ಪ್ರೋತ್ಸಾಹ ಮಾಡಬೇಕು.
ನಮ್ಮ ಮಾಧ್ಯಮದವರು ಕೂಡ ನಿಮಗೆ ಇಂಥ ಒಂದು ಸಿನಿಮಾಗಳಿಗೆ ನಾವು ಪ್ರೇರೇಪಣೆ ಮಾಡ್ತೀವಿ. ಎಲ್ಲ ಈ ಒಂದು ಚಿತ್ರವನ್ನು ಎಲ್ಲ ಮಕ್ಕಳು ನೋಡಿ ಕಲಿಬೇಕಾಗಿರೋದು ತುಂಬ ಚೆನ್ನಾಗಿರುತ್ತೆ. ನೋಡೋಣ ಮುಂದೆ ಚಿತ್ರ ಯಾವ ರೀತಿ ಮೂಡಿ ಬಂದಿದೆ ಅಂತಂದ್ಬಿಟ್ಟು ಇದು ಮಾಡೋಣ. ತುಂಬ thank you sir, thank you, thank you, ಧನ್ಯವಾದಗಳು.
ಧನ್ಯವಾದಗಳು ಸರ್.
ಏನು ನೋಡಿ ವೀಕ್ಷಕರೇ, ಇವತ್ತು ವಿ ಸಿನಿಮಾಸ್ ಅಂತಿದೆ, ತಂಡೋಪತಂಡವಾಗಿ ಯುವಕರೇ ಬಂದಿದ್ದಾರೆ. ಈ ಯುವಕರ ಸಮೂಹವೇ ಲಗ್ಗೆ ಇಡ್ತಾ ಇದೆ. ಈ ಒಂದು ಸಿನಿಮಾ ನೋಡಲು ಕಾತುರಿತಾ ಇದ್ದಾರೆ. ಸುಮಾರು ಇನ್ನೂ ಸುಮಾರು ಹೊತ್ತಿದೆ ಸಿನಿಮಾ ಸ್ಟಾರ್ಟ್ ಆಗಲು. ಆದರೆ ಈಗಲೇ ಈ ಒಂದು ಯುವ ಸಮೂಹ ಈ ಒಂದು ಇವ್ರ ಜೊತೆ ಬಂದಿರೋದು ನಿಜ ನಿಜವಾಗ್ಲೂ ಒಂಥರ ಸಂತೋಷ ವಿಷಯ. ಸರ್, ಏನು ಸರ್ ಇವತ್ತು ನೀವು ಚಿತ್ರ ನಿಜವಾಗ್ಲೂ ಕನ್ನಡ ಚಿತ್ರ ನೋಡ್ತೀರಾ? ನೀವು ನೋಡ್ತೀರಾ?
ಹಾಂ, ನೋಡ್ತೀರಿ ಸರ್, ಹಂಡ್ರೆಡ್ ಪರ್ಸೆಂಟ್.
ಈಗ ನಮ್ಮ ಒಂದು ಭಾಷೆ ಕನ್ನಡ ಭಾಷೆ ಆಗಿದ್ದು ಅದು ಬೆಂಗಳೂರು ರಾಜಧಾನಿಯಲ್ಲಿ ಇಂಥ ಒಂದು ಒಳ್ಳೆ ಉತ್ತಮವಾದಂಥ ಒಂದು ಚಿತ್ರ ಬಿಡುಗಡೆ ಆಗಿದೆ. ಏನು ನೋಡೋಕ್ಕೆ ಬಂದಿದ್ದೀರಾ?
ಹಾಂ, ನೋಡಕ್ಕೆ ಬಂದ.
ಹಾಂ, ಯಾಕೆ ಇಷ್ಟೊತ್ತಿಗೆ ಮುಂಚೆ ಬಂದಿದ್ದೀರಾ? ಏನು ಟಿಕೆಟ್ ಸಿಗಲ್ಲ ಅಂತ ಏನು ಭಯನಾ ನಿಮಗೆ? ಹಾಂ, ಹೇಳಿ, ಪರವಾಗಿಲ್ಲ.
ಹೌದು ಸರ್, ಹೌದು ಹೌದು ಹೌದು.
ಹಾಂ, ಹೇಳಿ ಸರ್.
ಟಿಕೆಟ್ ಸಿಗಲ್ಲ, ಸ್ವಲ್ಪ ಮುಂದೆಗಡೆ ಬಂದು ಇಲ್ಲಿ ಏನೇನಿದೆ ಅಂತ ಸಿಚುವೇಶನ್ ನೋಡಿಬಿಟ್ಟು ನಾವು ತುಂಬ ಪ್ರೋತ್ಸಾಹಿಸ್ತೀರಿ ಈ ಫಿಲಿಮ್ಗೆ.
ಹಾಂ, ಹ್ಞೂ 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 ಏನು ನಿಮ್ಮ ಸಂಘದವರ ಬಂದಿರೋದು ನೀವು?
ಸಂಘದವ್ರು ಇಲ್ಲ ಸರ್, ಎಲ್ಲ ಚಿತ್ರ ಪ್ರೇಮಿಗಳು.
ಹಾಂ, ಎಲ್ಲ ಚಿತ್ರಪ್ರೇಮಿಗಳು ಚಿತ್ರಪ್ರೇಮಿಗಳು.
ಗಾಂಧಿ ಗಾಂಧಿ ಹೆಸರಿಗೆ ಬಂದ್ಬಿಟ್ಟು ನೋಟಿಗೆ ಮಾತ್ರ ಹೆಸರು ಇಲ್ಲ, ಗಾಂಧಿಗೆ ಹೆಸರು.
ಹಾಂ ಹಾಂ ಈಗ ಗಾಂಧಿ ಅಂತಂದರೆ ಏನೋ ಸಮಾಜದಲ್ಲಿ ಒಂದು ಅವಹೇಳನಕಾರಿ, ಯಾರನ್ನಾದ್ರೂ ಏನೋ ಏ ಅವ್ನು ಬಾನ್ ಗಾಂಧಿ ಬೇಡ ಏನವನು ಅಂತಾರೆ. ಆದರೆ ಇವತ್ತು ಗಾಂಧಿ ಅಲ್ಲಲ್ಲ, ಅದಕ್ಕೆ ಇವತ್ತು ಗಾಂಧಿ ಅನ್ನೋದು ಯಾವ ರೀತಿ ಒಂದು ಚಿತ್ರನೇ ಬಂದಿದೆ.
ಅವ್ರು ಇಲ್ಲ ಅಂದ್ರೆ ಸರ್ ನೋಟೇ ಇಲ್ಲ ಅಲ್ಲ. ಹಾ,
ಮೊದಲೊಂದು ಚಿತ್ರ ಬಂದಿತ್ತು, ಈಗ ಮತ್ತೆ ಇದು ನಮ್ಮ ಎರಡನೇ ಚಿತ್ರ ಅಂತ ಕಾಣಿಸುತ್ತೆ ಇವರು ಇದು ಮಾಡ್ತಾ ಇರೋದು.
ಹೌದೌದು ಸರ್.
ಈ ಒಂದು ಚಿತ್ರದ ಬಗ್ಗೆ ನೀವು ಏನು ಹೇಳ್ತೀರಾ?
ಅದೇ ಸರ್, ಗಾಂಧಿ ಇಲ್ಲ ಅಂದ್ರೆ ನೋಟೇ ಇಲ್ಲ.
ಹ್ಞೂ,
ಅದಕ್ಕೆ ಎಲ್ಲರೂ ಎಲ್ಲ ಥಿಯೇಟ್ರಲ್ಲಿ ಹೋಗಿ ನೋಡಿ, ಇಷ್ಟ ಇದ್ರೆ ಫಿಲಿಮ್ ನೋಡಿ, ಆದ್ರೆ ಇರೋದು ಹೇಳಿ, ಸುಳ್ಳು ಸುಳ್ಳು ಹೇಳೋದು ಬೇಡ, ನಿಜ ಹೇಳೋಣ, ಒಳ್ಳೇದು ಸಂದೇಶ ಮಾಡಬೇಕು.
ಒಳ್ಳೆ ಒಳ್ಳೆಯ ಗುಣಗಳನ್ನು ಅಳವಡಿಸ್ಕೊಳ್ಬೇಕು, ಒಳ್ಳೆಯ ಗುಣಗಳನ್ನು ಅವ ಅಳವಡಿಸ್ಕೊಳ್ಬೇಕು.
ಹೌದು ಹೌದು ಸರ್, ಬಿಡಬೇಕು.
ಈ ನಮ್ಮ ಯುವಕರು ದಾರಿ ತಪ್ಪೋದನ್ನು ಬಿಡಬೇಕು. ಹ್ಞೂ, ನೋಡಿ ಯುವಕರೇ, ಈ ದಿನ ನೋಡಿ ಎಷ್ಟು ಜನ ಎಲ್ಲ ಯುವಕರೇ, ಎಲ್ಲ ಇಪ್ಪತ್ತರಿಂದ ಮೂವತ್ತರ ಒಳಗಡೆ ಇರುವಂಥ ಯುವಕರ ಸಮೂಹ ದಂಡೆ ಇಲ್ಲಿ ತುಂಬಿ ತುಳುಕ್ತಾ ಇದೆ. ಈ ಒಂದು ಏನು ಗಾಂಧಿ ಮತ್ತು ನೋಟು ಅನ್ನೋ ಒಂದು ಇದನ್ನು ಈಗ ಪಿಕ್ಚರ್ ನೋಡ್ತಾರೆ ಇವರು. ಪಿಕ್ಚರ್ ನೋಡಿದ ಮೇಲೆ ಇವರ ಅನಿಸಿಕೆಗಳನ್ನ ನಾನು ಮುಂದಿನ ಒಂದು ಚಿತ್ರಾವಳಿಯಲ್ಲಿ ತೋರಿಸ್ತೀನಿ ವೀಕ್ಷಕರೇ. ನೋಡಿ, ಗಾಂಧಿ ಮತ್ತು ನೋಟು ಅಂತಂದ್ಬಿಟ್ಟು ಒಂದು ಇದು ಮಾಡಿದ್ದಾರೆ. Bhavana combines P K Murugan ಅರ್ಪಿಸ್ತಾ ಇದ್ದಾರೆ ಈ ಒಂದು ಇದನ್ನು ಸುಧೀಂದ್ರರವರ ಆಶೀರ್ವಾದದೊಂದಿಗೆ. ಇವತ್ತು ಇಪ್ಪತ್ತೊಂಬತ್ತು ಆಗಸ್ಟು ಗಾಂಧಿ ಫೋಟೋನ ಹಾಕಿದ್ದಾರೆ ನೋಡಿ. ಮತ್ತು Sudharani H R H Rekha ನಿರ್ಮಾಪಕರು ಪದ್ಮನಾಭ ಮಂಜುನಾಥ್ ವಿ ಎನ್. ನೋಡೋಣ ಈ ಒಂದು ಚಿತ್ರ ಯಾವ ರೀತಿ ಮೂಡಿ ಬರುತ್ತೆ ಅಂತಂದ್ಬಿಟ್ಟು ಮುಂದಿನ ಚಿತ್ರಾವಳಿಗಳಲ್ಲಿ ತಾವು ತೋರಿಸ್ತೀನಿ ವೀಕ್ಷಕರಿಗೆ. ನೋಡಿ, ಯುವಕರ ತಂಡ ಬರ್ತಾ ಇದೆ. ಈ ಒಂದು ಸಿನಿಮಾ ನೋಡಲು ಹಾತೊರಿತಾ ಇದ್ದಾರೆ. ಎಲ್ಲ ಯುವಕರು ಬಂದಿರೋದು ನಿಜವಾಗ್ಲೂ ಸಂತೋಷ. ಈ ಒಂದು ಸಮಾಜದಲ್ಲಿ ಯುವಕರೇ ಎಚ್ಚೆತ್ಕೊಳ್ಬೇಕು, ಯುವಕರೇ ಇಂಥ ಸಿನಿಮಾಗಳು ನೋಡಬೇಕು ಅಂತ ನಮ್ಮ ಆಶಯ ಮತ್ತು ನಮ್ಮ ಅನಿಸಿಕೆ.
ಏನಪ್ಪ ಇವತ್ತು ನಿಮ್ಮ ಯುವಕರ ಸಮೂಹ, ಯುವಕರು ದಂಡೆ ಬಂದುಬಿಟ್ಟಿದೆ, ಏನಂತೀರ ಈ ಒಂದು ಚಿತ್ರದ ಬಗ್ಗೆ?
ಎಲ್ಲರೂ ಒಂಚೂರು ದಯವಿಟ್ಟು ಫಿಲಮ್ಗೆ ಸಪೋರ್ಟ್ ಮಾಡಿ. ಗಾಂಧಿ ಮತ್ತು ನೋಟು ಚೆನ್ನಾಗಿದೆ. ಗಾಂಧೀಜಿ ಇದ್ರೇನೆ ನಾವು, ಅವ್ರು ಇರೋದಕ್ಕೆ ನಾವು ಇರೋದು.
ಅವರಿಂದನೇ ಸ್ವಾತಂತ್ರ್ಯ ಬಂದಿರೋದು, ಸಿಕ್ಕಿರೋದು ನಮಗೆ.
ಮತ್ತೆ
ಎಲ್ಲರೂ ದಯವಿಟ್ಟು
ಫಿಲಮ್ ಥಿಯೇಟ್ರಲ್ಲೇ ಹೋಗಿ ನೋಡಿ, ಪೈರೆ ನೋ ಪೈರಸಿ ಸ್ಟಾಪ್ ಮಾಡಿ ಅಂತ.
ಈಗ ನೀವು ಸಂತೋಷವಾಗಿ ಹೋಗ್ತಾ ಇದ್ದೀರಾ ಪಿಕ್ಚರ್ ನೋಡೋಕ್ಕೆ? Okay okay, thank you thank you thank you.
ಅದೇ ಸೇಮ್ ಅದೇ ಸಲೂನ್.
ಶಿವಪ್ಪಣ್ಣ, ಬೇಗ ಬುಟ್ಟಿ ಕಟ್ಟಿ.
ಹಾ, ಬಂದೆ.
ಬಾರೇ ಸುಕ್ರಿ.
ನಾನೇ ಗೆದ್ದಿದ್ದಲ್ದಾ?
ಹೌದೇ ಮಾರೈತಿ.
ಐ ಸುಕ್ರಿ ಒಂದು ಸುಕ್ರಿ.
ಅಯ್ಯೋ, ನಿಮ್ ಜಾಗನ?
ಓಯ್ ಮೇಡಮ್, ಸುಕ್ರಿ, ನನ್ ಸುಕ್ರಿ.
ಹಲೋ.
ಯಾಕೆ ಸುಕ್ರಿ ಮೇಡಮ್ನ ಎಂತಕ್ಕಂಗ್ ನೋಡ್ತದೀಯ ನುಂಗೋತಾರ? ಮೇಡಮ್, ಈ ಸುಕ್ರಿ ಇದ್ದಾಳಲ್ಲ, ಇವಳು ಕೇಳೋ ಪ್ರಶ್ನೆಗೆ ಯಾರು ಉತ್ತರ ಕೊಡಕತ್ತಿಲ್ಲ. ಕ್ವಶನ್ ಮಾರ್ಕ್ ಸುಕ್ರಿ, ನಿಮ್ಗೆ ಗೊತ್ತಿತ್ತಾ?
ನಂಗ್ ಗೊತ್ತಿಲ್ಲಪ್ಪ.
ಡೋರಾಕು ಶಿವಪ್ಪಣ್ಣ.
ಹಾ, ಆತ್.
ಲವ್ಲಿ, ನಮ್ ಸುಕ್ರಿಗೊಂದ್ ಚಾಕ್ಲೇಟ್ ಕೊಡೋ.
ಏ ಸುಕ್ರಿ, ಒಂದ್ ಪ್ರಶ್ನೆ ಕೇಳು ನೋಡುವ.
ಸುಕ್ರಿ, ಅದೇನ್ ನಿನ್ ಪ್ರಶ್ನೆ ಕೇಳು.
ಏ ಸುಕ್ರಿ, ಕೇಳೆ ಕೇಳು.
ಬಸ್ಸಿಗೆ ಯಾಕೆ ಚಕ್ರ ಇದೆ?
ಆಕಾಶ ಯಾಕ್ ಮೇಲಿದೆ?
ಚಿಟ್ಟೆಗೇಕೆ ಬಣ್ಣ ಇದೆ?
ನೋಡಿದ್ರೆ ಮೇಡಮ್, ಜಗತ್ತಲ್ಲಿ ಯಾರು ಉತ್ತರ ಕೊಡಕ್ಕಾಗಿಲ್ಲ ನಮ್ ಸುಕ್ರಿ ಪ್ರಶ್ನೆಗೆ.
ಅಯ್ಯೋ, ನಾನ್ ಸೋತೋದ್ನಪ್ಪ.
ಮೇಡಮ್, ಅಲ್ಲಿ ನೋಡಿ.
ಏನು?
ಮೇಡಮ್, ಅವನು ಚಂದ್ರ. ಸ್ಕೂಲಿಗೆ ಬರಕ್ಕೆ ಆಸೆ ಇತ್ತು, ಆದ್ರೆ ಬಪ್ಪಕ್ಕಾತಿಲ್ಲ. ದೋಣಿಲ್ ನದಿ ದಾಟೋಕೆ ಅರ್ಧ ದಿನ ಬೇಕಾತ್.
ಪೇಟ ಬಂತು, ಶಾಲೆ ಬಂತು.
ಮೇಡಮ್, ಹಾ, ನೈಸ್ ನೈಸ್.
ಶಿವಪ್ಪಣ್ಣ, ಶಿವಪ್ಪಣ್ಣ, ಸ್ಟಾಪ್ ಬಂತು, ಇಳಿ ಇಳಿ. ಶಿವಪ್ಪಣ್ಣ, ಬುಟ್ಟಿನ ಬೇಗ ಬೇಗ ಇಳಿಸ್ಕೋ. ಆತ Shivappanna.
Right right
right right.
ಮೇಡಮ್
ಮುನಿರಾಜು ಅವರೇ, ಎಷ್ಟು ವರ್ಷದಿಂದ ಈ ಸರ್ವಿಸ್ ಮಾಡ್ತಾ ಇದ್ದೀರಾ?
ಮೇಡಮ್ ಅವ್ರು ಫುಲ್ ಸ್ಟ್ರಾಂಗ್. ಅವರು ಮಿಲಿಟ್ರಿಲಿ ಟ್ಯಾಂಕರ್ ಓಡಿಸ್ತಾ ಇದ್ರು ಸುಮ್ನೆನಾ ಮತ್ತೆ?
ಓ,
ಹೌದು ಮೇಡಮ್, ಸರ್ಜಿಕಲ್ ಸ್ಟ್ರೈಕ್ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ನನ್ನ ಕಾಲಿಗೆ ಏಟಾಯ್ತು. ಹಾಗಂತ ದೇಶ ಸೇವೆ ಬಿಡಕ್ಕಾಗತ್ತಾ ಹೇಳಿ? ಇದು ಒಂಥರ ದೇಶ ಸೇವೆ ಅಲ್ವಾ? ಅದಕ್ಕೆ ಈ ಕೆಲಸ ಮಾಡ್ತಾ ಇದ್ದೀನಿ.
Very nice sir. ನಿಮ್ ತಂದೆಯವರು ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರಂತೆ.
ಹೌದು, ತಂದೆಯವರು ಬಾಪುವಿನ ಕಟ್ಟ ಅನುಯಾಯಿಗಳಾಗಿದ್ದರು.
ಹಾಗಿದ್ರೆ ಗಾಂಧೀಜಿಯವರು ನಿಮಗ್ ಸಿಕ್ಕಿದ್ದು ನಿಮ್ ತಂದೆಯವರಿಂದ ಅಂತ ಆಯ್ತು.
ಬಾಪು ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ರೀತಿ ಸಿಗ್ತಾನೆ ಇರ್ತಾರೆ. ನನಗೆ ಸಿಕ್ಕಿದ್ದು ಶಿಕ್ಷಣದಿಂದ.
ಈ ಸಂಸ್ಥೆ ಕಟ್ಟಕ್ಕೂ ನೀವು ಚಳವಳಿ ಹಾದಿನೇ ಹಿಡ್ದಿದ್ರಂತೆ.
ಹೌದು, ಇವತ್ತಿಗೂ ನಮ್ಮ ದೇಶದಲ್ಲಿ ಚಳುವಳಿ ಮತ್ತು ಸತ್ಯಾಗ್ರಹಗಳಿಂದಲೇ ಸಮಸ್ಯೆಗಳಿಗೆ ಪರಿಹಾರ ಸಿಗೋದು. ಇದು ಬಾಪೂಜಿ ತೋರಿಸ್ಕೊಟ್ಟಿರೋ ಹಾದಿ. ಯಾವುದು ಸರಿ ಯಾವುದು ತಪ್ಪು ಅಂತ ಅರಿವಾಗೋದಕ್ಕೆ ಶಿಕ್ಷಣ ಬೇಕೇ ಬೇಕು ಅಂತ ನಂಬದವನು ನಾನು. ಅದು ಶಿಕ್ಷಣ ಚಳುವಳಿ.
ನಮಸ್ಕಾರ ಗುರುಗಳೇ.
ನಮಸ್ಕಾರ, ಬನ್ನಿ ಬನ್ನಿ, ಸ್ವಲ್ಪ ಹೊತ್ತು ಒಳಗಡೆ ಕೂತಿರಿ.
ಆಯ್ತು, ಬನ್ನಿ.
ಆ, ನಿಮ್ಮನ್ನ ಇಂಟರ್ವ್ಯೂ ಮಾಡೋ ಅಂತ ಚಾನ್ಸ್ ಸಿಕ್ಕಿದ್ದು ನಮ್ ಲೈಫಲ್ಲೇ ಒಂದು ಸ್ಪೆಷಲ್ ಮೂಮೆಂಟ್. ನಿಮ್ ಅನುಭವನ ನಮ್ ಜೊತೆ ಹಂಚ್ಕೊಂಡ್ರಿ, ತುಂಬಾ thanks. ನಿಮ್ ಹತ್ರ ಒಂದ್ ವಿಷಯ ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ, ಆದ್ರೂ ಹೇಳ್ತೀನಿ. ನಿಮ್ ಸ್ಕೂಲ್ ಬಸ್ಸಲ್ಲಿ ಬರುವಾಗ ಕೆಲವು ಮಕ್ಕಳು ಸ್ಕೂಲ್ಗೆ ಬರಕ್ಕಾಗ್ದಿರೋ ಪರಿಸ್ಥಿತಿನಲ್ಲಿದ್ರು. ಅವ್ರಿಗೆಲ್ಲ ಏನಾದ್ರೂ ವ್ಯವಸ್ಥೆ ಮಾಡಿದ್ರೆ ಸರಿ ಸರ್.
ಮರಿಬೇಡಿ ಮೇಡಮ್ ನನ್ನ. Bye madam, ಟಾಟಾ.
ಬಾಯ್.
ಗುರುಗಳೇ.
ಆ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಹಾ ರೀ ಸಿದ್ದೇಶ್ ಅವರೇ, ಏನು ವಿಚಾರವಾಗಿ ಬಂದ್ರಿ?
ಗುರುಗಳೇ, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಚಾರ ಮಾತಾಡಕ್ ಬಂದ್ವಿ. ಈ ಚಕ್ರಪಾಟಿ ಅವರು ಇಷ್ಟು ದಿವಸ ಗಾಂಧಿನ ಬೈತಾ ಇದ್ರು, ಈಗ ದಿಢೀರಂತ ಗಾಂಧಿನ ಇಟ್ಕೊಂಡು ಪ್ರಚಾರ ಗಿಟ್ಟಿಸ್ಕೊಂತಿದ್ದಾರೆ. ನಾವು ಇದರ ವಿರುದ್ಧ ಹೋರಾಟ ಮಾಡ್ಬೇಕಂತಿದ್ದೀವಿ. <laughs> ನಿಮ್ ಸಹಕಾರ ಬೇಕು ಗುರುಗಳೇ.
ರೀ ಸಿದ್ದೇಶ್, ಅದೇನು ಹೇಳಬೇಕು ಅಂತಿದ್ದೀರೋ ನೇರವಾಗಿ ಹೇಳ್ರಿ.
ಗುರುಗಳೇ, ನಮ್ ಗಾಂಧಿಯವರ ಇಂಡಿಯಾ ಕಾನ್ಸೆಪ್ಟ್ನ ಈ ಚಕ್ರ ಪಾರ್ಟಿ ಅವರು ಊರು ತುಂಬಾ ಹರಡ್ತಿದ್ದಾರೆ.
ಹಾ ಹಾ
ಜನ ಕೂಡ ಅದನ್ನ ಫಾಲೋ ಮಾಡ್ತಿದ್ದಾರೆ.
ಹಾ ಒಳ್ಳೇದಾಯ್ತಲ್ಲ.
ಹೇಗೆ ಒಳ್ಳೇದಾಯ್ತು ಗುರುಗಳೇ? ಇಷ್ಟು ದಿವಸ ಇಲ್ದೇ ಇರೋ ಪ್ರೀತಿ ಈಗ ಬಂದ್ಬಿಡ್ತಾ? ಅದು <laughs> ನಮ್ದು.
ಹೌದು ಗುರುಗಳೇ.
ಓ, ನಿಮ್ದು ಯಾವ ಪಾರ್ಟಿನೋ? ಕುರ್ಚಿ ಪಾರ್ಟಿನಾ?
<laughs> ಗುರುಗಳೇ, ನಮ್ದು ಚಕ್ರ ಪಾರ್ಟಿನೂ ಅಲ್ಲ, ಕುರ್ಚಿ ಪಾರ್ಟಿನೂ ಅಲ್ಲ. ಗಾಂಧಿ, ಗಾಂಧಿವಾದಿಗಳು, ಗಾಂಧಿ ಪಾರ್ಟಿ ನಮ್ದು.
ಮತ್ತೇನಪ್ಪ ಸಮಸ್ಯೆ ನಿಂದು?
ಸಮಸ್ಯೆನೆ ಗುರುಗಳೇ, ಈ ನಮ್ಮ ಮಹಾತ್ಮನ ಯಾರ್ಯಾರು ಹಾಗೆಲ್ಲ ಯೂಸ್ ಮಾಡೋ ಹಾಗಿಲ್ಲ. ಸ್ವತಂತ್ರ ಪೂರ್ವದಿಂದ ಯಾರು ಹೋರಾಟ ಮಾಡಿದ್ರೋ ಅವ್ರು ಮಾಡಿದ್ರೆ ಒಂದು ಲೆಕ್ಕ.
ರೀ ಸಿದ್ದೇಶ್ ಅವರೇ, ಬಾಪು ಅವರು ಯಾವ ಪಾರ್ಟಿ ಯಾವ ಪಂಗಡ ಸೊತ್ತಲ್ಲ. ಅವರು ನೂರ ಮೂವತ್ತೈದು ಕೋಟಿ ಜನರ ಆಸ್ತಿ, ನಮ್ಮೆಲ್ಲರ ಪಾರ್ಟಿ. ಅವ್ರ ಹಾದಿಲಿ ಯಾರು ಬೇಕಾದ್ರೂ ನಡಿಬಹುದು, ಆದ್ರೆ ಅವ್ರ ಮೌಲ್ಯಗಳಿಗೆ ಧಕ್ಕೆ ಬರಬಾರ್ದು ಅಷ್ಟೇ. ಅವ್ರ ಕಾನ್ಸೆಪ್ಟು ನನಸಾಗ್ತಿದೆ, ಆಗ್ಲಿ ಬಿಡಿ.
ಹಾಗಲ್ಲ ಗುರುಗಳೇ, ಅವ್ರು ಮೊದಲು ಗಾಂಧಿನ ಬೈತಾ ಇದ್ರು. ಆದ್ರೆ ಈಗ ನಾವು ಬಿಡಲ್ಲ, ಇದನ್ನ ಹೋರಾಟ ಮಾಡೇ ಮಾಡ್ತೀವಿ.
ರೀ ಸಿದ್ದೇಶ್, ಹೋಗ್ರಿ ಹೋಗ್ರಿ ಹೋಗ್ರಿ.
ನಮಸ್ಕಾರ.
ಕೊಡಿ ಮರ, ಓಯ್ ಕೊಡಿ ಕೊಡಿ, ಕೊಡ್ತೆ ನಾ ಕೊಡ್ತೆ, ಹತ್ತು ರೂಪಾಯಿ ಅಲ್ದ ಕೊಡ್ತೆ ಕೊಡ್ತೆ, ಕೊಡಿ ಮರ, ಓಯ್
ಎಂತ ರಗಳೆಯ ನಿಂದು? ದುಡ್ಡು ಕೊಟ್ಟು ಕುಡಿ. ಏ ದೀಪ, ಸ್ವಲ್ಪ ನೋಡ ಇಲ್ಲಿ.
ಅಣ್ಣ
ಓಯ್ ಕೊಡ್ರಿ.
ಕಳ್ಸು ಅವನ್ನ.
ಓಯ್
ನಡಿಯ ಅಂದ್ರೆ
ಎಂತ ಬೇಕು?
ನಡೆ, ಕುಡಿದ್ಮೇಲೆ ದುಡ್ಡು ಕೊಡ್ಬೇಕು, ಇಲ್ಲ ದುಡ್ಡು ಕೊಟ್ಟು ಕುಡಿಬೇಕು.
ಹಾ, ಕೊಡುವ.
ಎರಡು ಇಲ್ಲ ಅಂದ್ರೆ ಪ್ಯಾಟ್ ತಿಂತೀಯ. ನಡೆ ಅಲ್ಲಿಂದ.
ಹಾಡ್ ಬೇಲಿ ಒಳ್ಳೆ ಹೆಂಡ್ತಿನ ಹೊರಗೆ ಹಾಕ್ದಂಗೆ ಹೊರಗೆ ಹಾಕಿದ್ನ.
ಅವನಿಗೆಲ್ಲ ಕೊಡ್ಬೇಡ ಅಣ್ಣ.
ಆಯ್ತು ಬಿಡು ಮಾರಾಯ.
ಓ ಶಿವಪ್ಪಣ್ಣ,
ಯಾಕ್ರ ಗ್ರಾಮ ಎಂತಾಯ್ತಾ?
ಎಂತಿಲ್ಲ, ಹತ್ತು ರೂಪಾಯಿ ಕಡಿಮೆ ಆಯ್ತು ಮರೆ.
ನಿಂದೊಳ್ಳ ರಗ್ಲೆ ಆಯ್ತು ಮಾರಾಯ, ನಂಗ್ ಚಿಲ್ಲರೆ ಬೇಕಿತ್ತ.
ಓಯ್ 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 ಮರ ಶಿವಪ್ಪಣ್ಣ, ಓಯ್
ಅಣ್ಣ, ಇನ್ನೂರು ರೂಪಾಯಿ ಚಿಲ್ಲರೆ ಕೊಡೋಣ.
ಹ್ಮ್, ಎಂತ ಬರೀ ಚಿಲ್ರೆಯಾ?
ನೈಂಟಿ ಡಬ್ಬ ಕೊಟ್ಬಿಟ್ಟು ಚಿಲ್ಲರೆ ಕೊಡೋಣ.
ಹ್ಮ್,
ಓಯ್, ನಂಗೊಂದು ಅರ್ಧ ಕೊಟ್ಬಿಡಿ ಅದ್ರಾಗೆ.
ಹಾ ತಗೋ.
ಅಣ್ಣ ಅಣ್ಣ ಬೇಡಣ ಬೇಡಣ, ಚಿಲ್ಲರೆ ಕೊಡೋಣ.
ಶಿವಪ್ಪಣ್ಣ ನಂಗೊಂದು ಅರ್ಧ ಹೇಳ ಮರ, ಹೇಳ.
ಹಾಡ್ಬೇಲಿ ನೀನ್.
ಏ
ಹಾಯ್, ಯಾರಿಗೂ ಚಿಲ್ಲರೆ ಕೊಡಕ್ಕ?
ಏ ಬಾರ ಬಾರ, ಕೂಕೊಂಡೊಂದು ಹಾಡು ಹೇಳ. ಏ ಬಾರ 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 ಬಾರ.
ಶಿವಪ್ಪಣ್ಣ ಆಯ್ತಾ? ಬುಟ್ಟಿ ವ್ಯಾಪಾರ ಎಲ್ಲ ಚೆನ್ನಾಗ್ ಆಯ್ತಾ?
ಏ ಹತ್ತಿಸ್ಕೊ ಹತ್ತಿಸ್ಕೊ, ಬೇಗ ಹತ್ತಿಸ್ಕೊ.
ಬಾ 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 ಹತ್ತು. ಏನಣ್ಣ ಕುಡ್ದ್ಬಿಟ್ಟಿದ್ಯಾ?
ಹೂ ಕುಡ್ಕೊಂಬಂದಿರು ವಾಸನೆ.
Right right. Gandhi ಮಂದಿರದ ಬಸ್ನಲ್ಲಿ ಕುಡ್ಕರ್ನ ಕೂರಿಸ್ಕೊಂಡು ಹೋಗ್ಬೇಕಾಗ ಅಂದಿರು. ಅಜ್ಜಪ್ಪಂಗೆ ಏನಾದ್ರೂ ಗೊತ್ತಾದ್ರೆ ನಮ್ ಕೆಲ್ಸ ಹೋದಂಗೆಯ.
ಎದ್ದೇಳಿ ಭಾರತ ಬಂಧುಗಳೇ, ನಾವು ಒಂದೇ ಮಕ್ಕಳಿಲ್ಲಿ, ಐಕ್ಯ ಭಾವ ಬರಲಿ ಎಲ್ಲರಲ್ಲಿ. ವಂದೇ ಮಾತರಂ ಜೈ ಜೈ ಅಂದರು ಸಂದೇಹವಿಲ್ಲದಲಿ. ಕೇಸರಿ
ಯಾವುದೇ ಹಾಡಿದು ಲಾಯ್ಕಿತ್ತು, ಎಲ್ಲಿ ಕಲ್ತೆ?
ಗಾಂಧಿ ಅಜ್ಜ ಹೇಳ್ಕೊಟ್ರು, ಲಾಯ್ಕಿತ್ತಲ್ದ?
ಎಂತ ಲಾಯಕ್ಕಿತ್ತು ಬೊಜ್ಜ ನಿಂದು, ನಮ್ ಭೂತತ್ನ ಆಡಂಗಿಲ್ಲ, ಬಾಯಿ ಮುಚ್ಚು.
ಅವ್ವ,
ಏ, ನೀವ್ ಸುಮ್ನೆ ಕೂತ್ಕಂತ್ರ ಎಂತಕ್ ಹಾಡ್ ನಿಲ್ಸ್ದೆ ಮಗ? ಹಾಡ್ ಲಾಯ್ಕಿತ್ತು, ನೀ ಹಾಡು ಹಾಡ್ ಮಗ.
ಕೇಸರಿ ಬಿಳಿ ಹಸಿರು ಧ್ವಜ ಧರಿಸ್ಯಾರ ಹಸ್ತದಲ್ಲಿ, ಬಾವುಟ ಚಕ್ರ ಮಧ್ಯದಲ್ಲಿ. ಶಾಂತಿಯಿಂದ ಚಳಿ ಜಾವ ಚಳುವಳಿ ನಡ್ಸ್ಯಾರ ಪ್ರಾಂತ್ಯದಲ್ಲಿ.
ನಮ್ಮ ಅಂಬಾರ್ ಗುಡ್ಡದ ನಡುಗಡ್ಡೆ ಮಕ್ಕಳು ಶಾಲೆಗೆ ಬಪ್ಪಕ್ ರೆಡಿ ಇದ್ದೋ, ಆದ್ರೆ ಈ ಮಳಿಗಾಲದ ಕಾಟಕ್ಕೆ ರೋಡ್ ಕಟ್ಟಾಯ್ತಲ್ದ, ಈಗ ಹ್ಯಾಗ್ ಬತ್ರ ಹೇಳಿ?
ಟೆಂಡರ್ ಪಾಸ್ ಆಗಿದೆ ಅಲ್ವಾ? ಕೆಲಸ ಇನ್ನು ಶುರುವಾಗಿಲ್ವಾ?
ಟೆಂಡರ್ ಪಾಸ್ ಆಗಿ ಆಗ್ಲೇ ಆರ್ ತಿಂಗಳ ಆತು. ನಮ್ ಶಾಸಕರು ಮನಸ್ ಮಾಡಕ ಮಾಡ್ತಿಲ್ಲ.
ಮನ್ಸು ಮಾಡಬೇಕು ಅಂದ್ರೇನು? ಸರ್ಕಾರಿ ಕೆಲಸ ಅಪ್ಪ. ನಾವೇನು ಟಾರ್ ರಸ್ತೆ ಕೇಳಿದ್ವಾ? ಮಣ್ಣು ರಸ್ತೆ ಅಪ್ಪ. ಮಣ್ಣು ರಸ್ತೆ ಮಾಡೋಕ್ಕೂ ಆರು ತಿಂಗಳ ಬೇಕಂತ.
ಮಣ್ಣಲ್ಲೇ ಕೋಟೆ ಕಟ್ತ್ರ ಅಂತ ಕಾಣತ್ತ ನಮ್ ಶಾಸಕರು. ಇತ್ತೀಚೆಗೆ ಯಾರ್ ಕಣ್ಗೂ ಕಾಣ್ತಿಲ್ಲ. ಐದ್ ಒಂದೈದು. ನಿಮಗ್ ಶಾಲೆಗೆ ಬರಕ್ಕೆ ರೋಡ್ ಇಲ್ಲ ಅಲ್ದ, ಅದಕ್ಕೋಸ್ಕರನೇ ಊಟ ನೀರು ಬಿಟ್ಟು ಉಪವಾಸ ಕೂತಿರೋದು.
ಊಟ ನೀರು ಬಿಟ್ಟ?
ಸ್ಟ್ರೈಕು ಅಂದ್ರೆ ಸುಮ್ನೆ ಅನ್ಕೊಂಡೇನೆ. ನಮಗ್ ಎಷ್ಟೇ ತೊಂದರೆ ಆದ್ರೂ ನಾವು ಬೇರೆಯವ್ರಿಗೆ ತೊಂದರೆ ಕೊಡದೆ ನ್ಯಾಯ ಕೇಳೋದು. ಊಟ ನೀರು ಬಿಟ್ಟು ಉಪವಾಸ ಕೂರೋದಕ್ಕೆ ಉಪವಾಸ ಸತ್ಯಾಗ್ರಹ ಅಂತಾರೆ. ಹ್ಮ್ ಈಗ ಸಾಹೇಬ್ರು ಮಾಡ್ತಿರೋದು ಅದೇ. ಈಗ ನೋಡು ನಮ್ ರೋಡ್ ಹೆಂಗ್ ರೆಡಿ ಆಗುತ್ತೆ ಅಂತ. ಹ ಸರಿ ಸರಿ, ನಿನ್ ಬಾ ಅಲ್ಲಿ.
ಮುನಿಯಣ್ಣ, ಗಾಂಧಿ ಅಜ್ಜ ನೀರು ಕುಡಿಯಲ್ವಾ?
ಹ್ಮ್ ಸುಕ್ರಿ, ನಿನ್ ಬಾಲ್ ಫಸ್ಟು.
ವಿದ್ಯುತ್ ಚಾಲಿತ ಬಸ್ಸು ಚಾಲನೆ ಓ, ಆ, ಚುನಾವಣಾ ಸಂದರ್ಭದಲ್ಲಿ ಇಂಥದನ್ನು ಹೀಗೆ ಓ ಈಗ ಸರಿ ಸರಿ. ಹಾಂ ಹಾಂ ಮೀನು ಮಾರುಕಟ್ಟೆಯಲ್ಲಿ ಗಲಭೆ ಹೆಂಗಲ.
ಜೊತೆ ನಾವು ಉಪವಾಸ ಕೂರ್ತೀವಿ.
ನೋಡಿ, ಮುತ್ತುರಾಜ್ ಅವರು ನಿರ್ಮಾಪಕರ ಜೊತೆ ಕನ್ನಡದ ಅಭಿಮಾನಿಗಳು ಈ ಒಂದು ಚಿತ್ರವನ್ನು ನೋಡ್ತಾ ಇದ್ದಾರೆ.
ರೀ ಸಿದ್ದೇಶ್, ಈ ಚಳುವಳಿ ಯಾಕೆ, ಇದ್ರ ಉದ್ದೇಶ ಏನು ಅಂತ ಗೊತ್ತಾ ನಿಮ್ಗೆ?
ತಾವು ಮುತ್ತುರಾಜ್ ಅವರ ಈ ಒಂದು ಚಿತ್ರಮಂದಿರದಲ್ಲಿ ವೀಕ್ಷಣೆ ಮಾಡ್ತಾ ಇರೋದನ್ನು ತಾವು ನೋಡಬಹುದು ವೀಕ್ಷಕರೇ.
ಗುರುಗಳೇ, ಅದೆಲ್ಲ ನಮಗೆ ಯಾಕೆ? ನಿಮ್ ಜೊತೆ ನಾವಿದ್ದೀವಿ. ಏಯ್, ಮೊಬೈಲ್ ತೆಗಿಯೋ, ಫೋಟೋ ತಗೊಳ್ಳೋ. ಏಯ್ ಬಾರೋ ಬೇಗ.
ಟೆಂಡರ್ ಪಾಸ್ ಆದ್ರೂ ರಸ್ತೆ ಮಾಡ್ಬೇಕಾದವರು ಕೆಲಸ ಮಾಡ್ತಾ ಇಲ್ಲ, ಅದಕ್ಕೆ ಇಲ್ಲಿ ಕೂತಿದ್ದೀನಿ. ನಿಮ್ಮ ಉದ್ದೇಶ ಹಾಡಿ ಮಕ್ಕಳಿಗೆ ರಸ್ತೆ ಮಾಡೋದು ಅಂತಲೇ ಆದ್ರೆ ನನ್ನ ಅಭ್ಯಂತರ ಏನೂ ಇಲ್ಲ, ನೀವು ಕೂತ್ಕೋಬಹುದು.
ಆಯ್ತು ಗುರುಗಳೇ. ಏ ಬನ್ರ, ಕೂತ್ಕೊಳ್ರ ಕೂತ್ಕೊಳ್ಳೋ.
ಹೇಳ್ರಿ, ಗೊತ್ತಿದೆ ಹೇಳ್ರಿ.
ಸರ್, ನಾನು ಆ ಗಾಂಧಿವಾದಿ ದೂನ ಶಾಮಣ್ಣ ಅಂತ ಸರ್.
ಅವ್ರು ಬಂದು ನಮ್ಮ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ ಸರ್.
ರೀ, ಆ ಮುತ್ಕನ್ಗೇನ್ರಿ ಅಂತ ಅರ್ಜೆಂಟ್ ಆಗಿರೋದು?
ಸರ್, ಅದು ನಡುಗಡ್ಡೆ ಮಣ್ಣು ರಸ್ತೆಗೆ ಟೆಂಡರ್ ಪಾಸ್ ಆಗಿತ್ತಲ್ವಾ, ಕೆಲಸ ಶುರು ಆಗದೆ ಆರು ತಿಂಗಳಾಯ್ತು ಸರ್.
ಹಾ,
ಅದಕ್ಕೆ ಈ ಉಪವಾಸ.
ಶುರು ಮಾಡೋದಲ್ವಾ?
ಆ ಟೆಂಡರ್ ದುಡ್ಡು ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆಯಲ್ಲ ಸರ್?
ಓ ಹೌದಲ್ವಾ? ಏನಿವಾಗ?
ಏನಿಲ್ಲ ಸರ್,
ಗಾಂಧಿವಾದಿ ದೂನ ಶಾಮಣ್ಣ
ಬೆಳಿಗ್ಗೆಯಿಂದ ಉಪವಾಸ ಕೂತಿದ್ರ ಸರ್.
ಹ್ಮ್.
ಜೊತೆಗೆ ಆ ಗಾಂಧಿವಾದಿ ಸಿದ್ದೇಶನು ಜನರು ಸೇರಿಸಿ ಧರಣಿ ಕೂತವ್ರೆ ಸರ್.
ಓ, ಸಿದ್ದೇಶ ಧರಣಿ ಕುಂತವನಂತೆ.
ಏನಿಲ್ಲ ಸರ್, ಜನ ಜಾಸ್ತಿಯಾಗಿ ಸುದ್ದಿ ವೈರಲ್ ಆಗಿ
ಡಿ ಸಿ ಅವರು ಅಲರ್ಟ್ ಆದ್ರೆ ವಿಷಯ ಕುತ್ತಿಗೆ ಬರುತ್ತೆ ಸರ್.
ಕುತ್ಕೆ ಬರ್ತದೆ. ಆ ಹ್ಮ್, ಬರುತ್ತೆ ಬರುತ್ತೆ.
ಹ್ಮ್ ಸಿದ್ದೇಶಣ್ಣ. ಹ್ಮ್ ಮಂತ್ರಿಗಳು. ಹ್ಮ್ ಗುರುಗಳೇ, ನೀವ್ ಹೇಳೋದು ಕರೆಕ್ಟ್ ಇದೆ.
ಹಾ,
ಸುಮ್ ಸುಮ್ಮನೆ ಜನ ಸೇರಿಸಿದ್ರೆ ತಪ್ಪಾಗ್ಬಿಡುತ್ತೆ. ಈ ಗಾಂಧಿವಾದಿ ಸಿದ್ದೇಶನ ಹೆಸರು ಹಾಳಾಗುತ್ತೆ.
ಓ
ನೀವು ಹೇಳ್ದಾಗೆ ಮಾಡ್ತೀವಿ, ನೀವು ಹೇಳ್ದ ಹಾಗೆ ಕೇಳ್ತೀವಿ.
ಹಾ
ಏಯ್ ನಡೀರಿ ಹೋಗೋಣ. ಬರ್ತೀವಿ ಗುರುಗಳೇ.
ಹಾ ಹಾ ಹಾ.
ಸರ್,
ಸ್ವತಃ ತಾವೇ ಬಂದು
ಹ್ಮ್
ರಸ್ತೆ ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಒಂದ್ ಲೋಟ ಜ್ಯೂಸ್ ಕುಡಿಸ್ಬಿಟ್ರೆ ಕೆಲಸ ಆಗ್ಬಿಡುತ್ತೆ ಸರ್.
ಹ್ಮ್ ರೀ ಇಂಜಿನಿಯರ್ ಸಾಹೇಬ್ರೆ, ಅದೇನೋ ನೀವು ನನಗೆ ಹೇಳಿದ್ರಲ್ಲ, ಅದನ್ನ ತಾವೇ ನಿಂತು ಆ ಮುದ್ಕನ್ ಕುಡ್ಸಿದ್ರೆ ಇಬ್ರಿಗೂ ಒಳ್ಳೇದು.
ಮಂಜು, ಒಂದ್ ಜ್ಯೂಸ್ ರೆಡಿ ಮಾಡು.
ಗಾಂಧಿ ಅಜ್ಜ, ಗಾಂಧಿ ಅಜ್ಜ, ನೀವ್ಯಾಕೆ ಇಲ್ಲಿದ್ದೀರಾ?
ಸುಕ್ರಿ ಮಗಳೇ, ನೀನು ಇಲ್ಲಿಗೆ ಯಾಕೆ ಬರಕ್ ಹೋದಿ? ನಡಿ ನಡಿ, ನೀನು ಸ್ಕೂಲಿಗೆ ನಡಿ, ಇಲ್ಲೆಲ್ಲ ಬರಬಾರ್ದು.
ಗಾಂಧಿ ಅಜ್ಜ, ನೀವು ಉಪವಾಸ ಕೂತಿದ್ದೀರಾ ಅಂತ ಮುನಿಯಣ್ಣ ಹೇಳ್ದ. ತಕ್ಕಣಿ.
ನೀರು ಕುಡಿದ್ರೆ ಉಪವಾಸ ಸತ್ಯಾಗ್ರಹ ಆಗಲ್ಲ ಮಗಳೇ.
ಟೈಮ್ ಟು ಟೈಮ್ ಊಟ ಮಾಡಿದ್ರೆ ಆರೋಗ್ಯ ಸರಿ ಹೋಗುತ್ತೆ ಅಂತ ನೀವೇ ಹೇಳಿದ್ರಲ್ದ, ಮತ್ತ್ಯಾಕೆ ಉಪವಾಸ ಕೂತೀರಿ?
ಬಾ ಬಾ ಮಗಳೇ, ಕೂತ್ಕೋ ಕೂತ್ಕೋ. ನೀ ಹೇಳಿದ್ದು ಸರಿ ಇತ್ತು. ಈ ಉಪವಾಸನ ಯಾವಾಗ ಎಲ್ಲಿ ಯಾಕೆ ಮಾಡ್ತೀವಿ ಅನ್ನೋದು ಮುಖ್ಯ. ನೀನು ಶಾಲೆಗೆ ಹೋಗಿ ಆಟ ಪಾಠ ಪ್ರಶ್ನೆಗಳನ್ನ ಕೇಳ್ತಾ ಇದೀಯಲ್ಲ, ಹಾಗೆ ನಿನ್ನ ಗೆಳತಿಯರು ಶಾಲೆಗೆ ಬರಲಿ ಅಂತ.
ಹಂಗಾದ್ರೆ ನೀವ್ ಒಳಗೋಗಿ ಕೇಳಕ್ಕಲ್ದ ಇರಿಸ್ತೆ ಬೇಕು ಅಂತ. ಈ ಉಪವಾಸ ಎಂತಕ್ಕೆ?
ಮಗಳೇ, ಇಲ್ಲಿ ಅರ್ಜಿಗಳಿಗೆ ಮಾತುಗಳಿಗೆ ಕೆಲಸ ಆಗಲ್ಲ. ಇಲ್ಲಿ ಗಾಂಧೀಜಿ ಉಪವಾಸಕ್ಕೆ ಮಾತ್ರ ಕೆಲಸ ಆಗ್ತವೆ.
ಗಾಂಧೀಜಿ ಉಪವಾಸನಾ?
ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ದೇಶದ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಮಹಾತ್ಮರ ಫೋಟೋ ಇಟ್ಟು ಮಹಾತ್ಮರಿಗೆ ರೆಸ್ಪೆಕ್ಟ್ ಕೊಡ್ತಾರೆ. ಏನ್ ಸ್ವಾಮಿ ನೀವು ನೀವು ಕೂರೋದಲ್ಲದೆ ಆ ಮಹಾತ್ಮರನ್ನು ತಂದು ರಸ್ತೆಯಲ್ಲಿ ಕೂರಿಸ್ಬಿಟ್ಟಿದ್ದೀರಾ. ಸಾಹೇಬ್ರೆ, ಮೊದಲಿಗೆ ನೀವಿಲ್ಲಿ ಯಾಕೆ ಬಂದು ಕೂತಿದ್ದೀರ ಅಂತ ನನಗೆ ಗೊತ್ತಾಗ್ಲೇ ಇಲ್ಲ. ಜನ ಸೇರಿದ ಮೇಲೆ ಗೊತ್ತಾಯ್ತು ನೀವಿಲ್ಲಿ ಧರಣಿ ಕೂತಿದ್ದೀರಿ ಅಂತ. ಅಲ್ಲ ಸ್ವಾಮಿ, ಒಂದು ಮಾತು ಒಳಗೆ ಬಂದು ಹೇಳಿದಿದ್ರೆ ನಿಮ್ಮ ಕೆಲಸ ಪಟಾಪಟ್ ಮುಗ್ದೋಗಿರೋದು.
ಅಲ್ರಿ, ಆ ಟೆಂಡರ್ ಪಾಸಾಗಿ ಆರು ತಿಂಗಳಾಯ್ತು. ಆ ಮಣ್ಣಿನ ರಸ್ತೆ ಕೆಲಸ ಏನಾಯ್ತು ಅಂತ ಇದುವರೆ ಗೊತ್ತಾಗ್ಲಿಲ್ಲ. ಒಳಗೆ ಯಾಕೆ ಬರಬೇಕು? ಆಚೆ ಕಡೆ ನಾನು, ನನ್ನ ಬಾಪು. ಈಗ ಕೆಲಸ ಆಗುತ್ತೆ.
ಸಾಹೇಬ್ರೆ, ನೀವೇನು ವರಿ ಮಾಡ್ಕೋಬೇಡಿ. ನಾನು ಎಮ್ ಎಲ್ ಎ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ. ನಿಮ್ಮ ಹೆಸರು ಹೇಳ್ತಿದ್ದಾಗೆ ನನ್ನ ಮೇಲೇನೆ ಸಿಟ್ಟಾಗ್ಬಿಟ್ರು. ಎಲ್ಲಿ ಆ ಇವರೇ ಆ ರಸ್ತೆ ಕಾಂಟ್ರಾಕ್ಟರ್?
ಹಾಂ ಸರ್, ನಾನೇ.
ನೋ ಪ್ರಾಬ್ಲಮ್, ನಾಳೆಯಿಂದನೇ ವರ್ಕ್ ಶುರು. ರಸ್ತೆ ಕೆಲಸ ಶುರು ಆಗಿ ರಿಬ್ಬನ್ ಕಟ್ ಮಾಡೋವರೆಗೂ ನಂದೇ ಜವಾಬ್ದಾರಿ. ಆ ಅಂದಾಗೆ ಶಾಮಣ್ಣವರೇ, ಈ ಜ್ಯೂಸ್ ಕುಡಿಯೋ ಮೂಲಕ ನಿಮ್ಮ ಉಪವಾಸನ ಅಂತ್ಯ ಮಾಡಬೇಕು.
ತಾವು ನೋಡ್ಬೋದು ವೀಕ್ಷಕರೇ, ಎಂಥ ಚಿತ್ರ ಇದು ಅಂತ. ಉಪವಾಸ ಸತ್ಯಾಗ್ರಹಕ್ಕೆ ಬಾಪುಗೆ ಎಷ್ಟು ಒತ್ತು ಕೊಟ್ಟಿದ್ದಾರೆ ಅಂತ ತಾವು ನೋಡಬಹುದು.
ಲವ್ಲಿ ಅಣ್ಣ, ಲವ್ಲಿ ಅಣ್ಣ, ನನ್ ಫ್ರೆಂಡ್ಸ್ ಮೇಲೆ ಸ್ಕೂಲಿಗೆ ಬರ್ತಾರೆ.
ಹಾ.